Hello, hi, ನಮಸ್ಕಾರ. Welcome to food media traveller. ನಾನು ಶರತ್ ಕುಮಾರ್. ಸ್ನೇಹಿತರೆ, ನಾವು ಕಳೆದ ಬಾರಿ ಒಂದು ವಿಡಿಯೋನ ಹಾಕಿದ್ವಿ, ಈ ಅಂಗನವಾಡಿಯಲ್ಲಿ ಸಿಗುವಂತಹ ಪುಷ್ಟಿ ಪುಡಿಯ ಒಂದು ರೆಸಿಪಿ. ಆ ವಿಡಿಯೋಗೆ ತುಂಬ ಜನ ಕಮೆಂಟ್ ಹಾಕಿದ್ರು, ಇದೇ ರೀತಿ ಬೇರೆ ಬೇರೆ ರೆಸಿಪಿಗಳನ್ನ ತೋರಿಸಿ, ನಾವು ವೇಸ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಸರ್ಕಾರ ಅಂಗನವಾಡಿ ಮುಖಾಂತರ ಸಣ್ಣ ಮಕ್ಕಳಿಗೆ ಪೌಷ್ಟಿಕತೆ ಸಿಗಲಿ ಅನ್ನೋಗೋಸ್ಕರ ಒಂದು ಪುಡಿಯನ್ನು ಕೊಡ್ತಾರೆ. ನೋಡಿ, ನನ್ನ ಹತ್ರ ಇದೆ, ಇಲ್ಲಿ ಇದೆ ಪುಷ್ಟಿ ಪುಡಿ ಅಂತ ಹೇಳಿ ಅಂಗನವಾಡಿಯಲ್ಲಿ ಸಣ್ಣ ಮಕ್ಕಳಿಗೆ ಉಚಿತವಾಗಿ ಸಿಗುವಂಥದ್ದು. ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ ಶಿಶುಗಳ ಮತ್ತು ಚಿಕ್ಕ ಮಕ್ಕಳ ಆರೋಗ್ಯಯುತ ಬೆಳವಣಿಗೆಗಾಗಿ ಅಂತ ಹೇಳಿ. ನಿಜವಾಗ್ಲೂ ಹೌದು. ಇದರಲ್ಲಿ ಬೇರೆ ಬೇರೆ ರೀತಿಯ ಬೇಳೆಕಾಳುಗಳು ಸಿಗುತ್ತೆ. ನೋಡಿ, ಇದರಲ್ಲಿ ಉಪಯೋಗಿಸಿರುವ ಪದಾರ್ಥಗಳು ಅಂತ ಹೇಳಿ ಗೋಧಿ, ಸೋಯಾ, ಕಡಲೆಬೇಳೆ, ಎಡಿಬಲ್ ಆಯಿಲ್, ಬ್ರ್ಯಾಕೆಟಲ್ಲಿ ಸೂರ್ಯಕಾಂತಿ ಎಣ್ಣೆ ಅಂತ ಕೊಟ್ಟಿದ್ದಾರೆ, ಜೀವಸತ್ವಗಳು ಮತ್ತು ಖನಿಜಗಳು ಅಂತ ಹೇಳಿ. ನೋಡಿ, ಇಲ್ಲಿ ಕಾಣ್ತಾ ಇದ್ದಿರ್ಬೋದು, ಇಲ್ಲಿದೆ, ಬಟ್ ಕ್ಲಿಯರ್ ಆಗಿ ಕಾಣ್ತಿಲ್ಲ ನಿಮಗೆ. ಇದರಿಂದ ಪ್ರೋಟೀನ್ ಸಿಗುತ್ತೆ, ಎನರ್ಜಿ, ಕಬ್ಬಿಣ, ಕ್ಯಾಲ್ಸಿಯಂ, ವಿಟಮಿನ್ಸ್ಗಳು, ಹಲವಾರು ರೀತಿಯ ಪೋಷಕಾಂಶಗಳು ನಮ್ಮ ಮಕ್ಕಳ ದೇಹವನ್ನು ಸೇರುತ್ತೆ ಇದನ್ನ ನಾವು ಉಪಯೋಗ ಮಾಡೋದ್ರಿಂದ. ಇವಾಗ ಹಲವಾರು ತಾಯಂದ್ರೆ ಏನು ಮಾಡ್ತಿದ್ದಾರೆ, ಅಂಗನವಾಡಿಯಲ್ಲಿ ಸಿಗುವಂತಹ ಈ ಪುಡಿಯನ್ನ ಒಂದೇ ಮನೆಗೆ ತರೋದಿಲ್ಲ, ಬೇಡ ಅಂತ ಹೇಳ್ತಾರೆ. ಅಥವಾ ತಂದ್ರೆ ಅದನ್ನ ಎಸ್ದು ಬಿಡ್ತಾರೆ. ಅದನ್ನ ಯಾವ ರೀತಿ ಉಪಯೋಗ ಮಾಡಬೇಕು ಅನ್ನೋ ಮಾಹಿತಿ ಇಲ್ಲದೆ ಇರೋದ್ರಿಂದ ನಾರ್ಮಲ್ ಆಗಿ ಹೇಗೆ ಅಂತಂದ್ರೆ ಅದನ್ನ ಕಲಸಿ ಉಂಡೆಯನ್ನ ಮಾಡಿ ಕೊಡ್ತಾರೆ. ಇದು ಸಹ ಚೆನ್ನಾಗಾಗತ್ತೆ. ಆ ಕೆಲವು ಮಕ್ಕಳಿಗೆ ಇಷ್ಟ ಆಗೋದಿಲ್ಲ, ಅದಕ್ಕೆ ಇದನ್ನು ಉಪಯೋಗ ಮಾಡ್ಕೊಂಡು ಬೇರೆ ಬೇರೆ ರೀತಿಯ ನಾವು ರೆಸಿಪಿಗಳನ್ನ ಮಾಡಿ ಕೊಡೋದ್ರಿಂದ ಮಕ್ಕಳ ಬಾಯಿಗೂ ರುಚಿ ಸಿಗತ್ತೆ, ಆರೋಗ್ಯಕ್ಕೂ ಸಹ ತುಂಬಾನೇ ಬೆನಿಫಿಟ್ಗಳನ್ನ ನೀಡುತ್ತೆ. ಇವತ್ತಿನ ವಿಡಿಯೋದಲ್ಲಿ ಈ ಪುಷ್ಟಿ ಪುಡಿಯನ್ನು ಉಪಯೋಗ ಮಾಡಿಕೊಂಡು ಒಂದು ಸಿಂಪಲ್ ಆಗಿ ಅತಿ ವೇಗವಾಗಿ ಮಾಡುವಂತಹ ಪಾಯಸವನ್ನ ಮಾಡೋಣ. ತುಂಬ ರುಚಿಯಾಗಿರುವಂತಹ ಪಾಯಸ. ಅದಕ್ಕಿಂತ ಮುಂಚೆ ಏನು ನೋಡ್ಬೇಕು ಹೇಳಿ, ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಅಥವಾ ಇದೇ ಮೊಟ್ಟ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮ್ಮ ಇದೇ ರೀತಿಯ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ಪಡೆಯೋದು, ವಿಡಿಯೋನ ಮಿಸ್ ಮಾಡದೆ ಮೊಟ್ಟ ಮೊದಲು ನೀವು ನೋಡಬಹುದು. ಸ್ನೇಹಿತರೆ, ನಾನು ಪ್ರತಿ ಸಲ ಹಾಗೆ ಅಂಗನವಾಡಿಯಲ್ಲಿ ಈ ಫುಡ್ ಬಂದಿದೆ ಅಂತ ಗೊತ್ತಾದ್ರೂ ಕೂಡ ತರ್ತೀನಿ. ಇದನ್ನ ಸಣ್ಣ ಮಕ್ಕಳಂತಲ್ಲ, ನಾವು ಸಹ ತಿನ್ಬೋದು, ನಮ್ಮ ದೇಹಕ್ಕೆ ತುಂಬಾನೇ ಒಳ್ಳೆಯದು. ಹೆಚ್ಚಾಗಿ ನಾನು ಹೇಳಿದ್ನಲ್ಲ, ಯಾರು ಕೂಡ ಅದನ್ನು ಉಪಯೋಗ ಮಾಡ್ತಾ ಇಲ್ಲ. ಕಳೆದ ವಿಡಿಯೋದಲ್ಲಿ ತುಂಬ ಜನ ನಾನು ಸಹ ಈ ರೀತಿ ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ, ಇನ್ನು ಬೇರೆ ಬೇರೆ ತೋರಿಸಿ ಅಂತೇಳಿ ಹೇಳಿದರು. ತುಂಬ ವೇಗವಾಗಿ ಮಾಡುವಂಥದ್ದು. ಈಗ ಹೆಚ್ಚಿನ ತಾಯಂದ್ರೆಲ್ಲ ಕೆಲಸಕ್ಕೆ ಹೋಗ್ತಾರೆ ಹೊರಗಡೆ. ಅವರು ಮನೆಗೆ ಬಂದ್ರ ಕೂಡಲೇ ಮಕ್ಕಳು ಏನು ಮಾಡ್ತಾರೆ, ಏನೋ ತಿಂಡಿ ತಂದಿದ್ದೀರಾ ಅಂತೇಳಿ ನೋಡ್ತಾ ಇರ್ತಾರೆ. ಅಂಥ ಮಕ್ಕಳಿಗೆ ಈ ರೀತಿಯ ಪಾಯಸವನ್ನು ಮಾಡಿಕೊಡಿ, ಅಥವಾ ಇದರಿಂದ ಬೇರೆ ರೆಸಿಪಿಗಳನ್ನ ಮಾಡಿಕೊಡಿ. ಮಕ್ಕಳ ಆರೋಗ್ಯಕ್ಕೂ ಒಳ್ಳೆಯದಾಗತ್ತೆ, ನಿಮಗೂ ಸಹ ಕೆಲಸ ಕಮ್ಮಿ ಆಗುತ್ತೆ. ಬನ್ನಿ ಸ್ನೇಹಿತರೆ, ಇವತ್ತು ನಾವು ಉಚಿತವಾಗಿ ಸಿಗುವಂಥ ಈ ಪುಷ್ಟಿ ಪುಡಿಯ ಪಾಯಸವನ್ನು ಮಾಡೋದು ಹೇಗೆ ಅಂತೇಳಿ ತೋರಿಸ್ಕೊಡ್ತೀವಿ. ಸ್ನೇಹಿತರೆ, ನಾವಿವತ್ತು ಪುಷ್ಟಿ ಪಾಯಸ ಮಾಡಲಿಕ್ಕೆ ಅರ್ಧ ಕಪ್ನಷ್ಟು ಪುಷ್ಟಿ ಪೌಡ್ರನ್ನ ತಗೊಂಡಿದ್ದೇವೆ. ನಾವಿಲ್ಲಿ ಒಂದು ಅರ್ಧ ಕಪ್ನಷ್ಟು ಬೆಲ್ಲ ತಗೊಂಡಿದ್ದೇವೆ. ಈ ಬೆಲ್ಲ ಕೂಡ ಅಂಗನವಾಡಿಯಲ್ಲಿ ಸಿಗುವಂಥದ್ದೇ ಬೆಲ್ಲ ಇದು. ಇದನ್ನು ಸಹ ಇದಕ್ಕೆ ನಾವು ಹಾಕೊಳ್ಳೋಣ. ನಾವಿದಕ್ಕೆ ಸುಮಾರು ಮೂರು ಲೋಟದಷ್ಟು ನೀರನ್ನು ಹಾಕೋಬೇಕು.
ಈಗ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಹಾಕಿರುವಂಥ ಬೆಲ್ಲ ಚೆನ್ನಾಗಿ ನೀರಾಗಬೇಕು. ಹಾಗೆಯೇ ಆ pushti powder ಇದೆಯಲ್ಲ, ಅದು ಗಂಟು ಗಂಟು ಆಗಬಾರ್ದು, ಕ್ಲೀನಾಗಿ ನೀರಲ್ಲಿ ಮಿಕ್ಸ್ ಆಗಬೇಕು. ನಾವು ಹೆಚ್ಚಾಗಿ ಏನು ಮಾಡ್ತೀವಿ, ಈ ಅಂಗನವಾಡಿಲಿ ಕೊಟ್ಟಂತಹ ಪುಷ್ಟಿ ಪುಡಿ ಇರಲಿ ಅಥವಾ ಈ ಬೆಲ್ಲ ಇರಲಿ, ನಾವು ಅದನ್ನು ಯೂಸ್ ಮಾಡೋದಿಲ್ಲ. ಒಂದು ಅಸಡ್ಡೆ ಏನಂತಂದರೆ ಹೇಗೆ ಫ್ರೀ ಸಿಕ್ಕಿದಲ್ಲ ಅಂತ ಹೇಳಿ, ಬಟ್ ನಾವು ಇದನ್ನು ಸಹ ಯೂಸ್ ಮಾಡಿಕೊಂಡು ಹಲವಾರು ರೀತಿಯ ರೆಸಿಪಿಗಳನ್ನ ಮಾಡ್ಬೋದು. ಈಗ ಇದನ್ನು ನಾವು ಗ್ಯಾಸಲ್ಲಿ ಇಟ್ಟು ಸ್ವಲ್ಪ ಕುದಿಸಬೇಕು. ಚೆನ್ನಾಗಿ ಕುದಿಲಿ. ಬೆಲ್ಲ ಆವಾಗಲೇ ನೀರಾಗಲಿಲ್ಲ ಅಂತಂದರೆ ಬಿಸಿ ಆಗುವಾಗ ನೀರಾಗತ್ತೆ. ಹಾಗೆಯೇ ಇದು ಕುದಿ ಬರುವಾಗ ನಾವು ಅದನ್ನು ಫ್ರೀಯಾಗಿ ಬಿಡಬಾರ್ದು, ಸೌಟು ಹಾಕ್ತಾನೆ ಇರಬೇಕು. ಇಲ್ಲಂತಂದರೆ ಅಡಿ ಹಿಡಿಯತ್ತೆ, ಮತ್ತು ತುಂಬ ಗಟ್ಟಿಯಾಗಿ ಹೋಗುತ್ತೆ ಒಮ್ಮೆಲೆ. ಈ ರೀತಿಯಾಗಿ ಮಾಡಿಕೊಡೋದ್ರಿಂದ ಬಾಯಿಗೂ ರುಚಿ ಸಿಗತ್ತೆ, ಮಕ್ಕಳ ಆರೋಗ್ಯಕ್ಕೂ ಒಳ್ಳೆಯದಾಗತ್ತೆ. ಇದು ಮಕ್ಕಳಿಗಂತಲ್ಲ, ದೊಡ್ಡವರ ಆರೋಗ್ಯಕ್ಕೂ ಸಹ ತುಂಬ ಒಳ್ಳೆಯದು. ಸ್ನೇಹಿತರೆ ನೋಡಿ, ಇದೀಗ ಕುದೀತಾ ಇದೆ. ನಾವು ಇವಾಗಲೇ ಸ್ವಲ್ಪ ಸಿಹಿ ಹೇಗಿದೆ ಅಂತೇಳಿ ನೋಡ್ಬಿಡೋಣ. ಓಕೆನಾ?
ನಮಗೆ ಲೈಟ್ ಸಿಹಿ ಅಲ್ಲ ಸಾಕು.
ಹ್ಞೂ,
ಸ್ವಲ್ಪ ಜಾಸ್ತಿ ಸ್ವೀಟ್ ಬೇಕು ಅಂತಿದ್ರೆ ಹಾಕ್ಬೇಕು.
ಅದೇ ಜಾಸ್ತಿ ಹಾಕೊಳ್ಳಿ. ನಾವು ಸ್ವಲ್ಪ ಸ್ವೀಟು ಕಡಿಮೆನೇ ತಿನ್ನೋದು, ಹಾಗಾಗಿ ನಮಗೆ ಸಾಕಾಗತ್ತೆ ಇದು. ಹಾಂ, ಹಾಗೆಯೇ ನಾವು ಆದಷ್ಟು ಲೋ ಫ್ಲೇಮಲ್ಲೇ ನಾವು ಅದನ್ನು ಕುದಿಸಬೇಕು. ಮತ್ತು ಇನ್ನೊಂದೇನಂತಂದರೆ, ಯಾರಿಗಾದರೂ ಈ ತೆಂಗಿನ ಹಾಲು ಬೇಕು ಅಂತಂದರೆ ತೆಂಗಿನ ತೆಂಗಿನ ಹಾಲನ್ನು ಹಾಕಿ ಸಹ ಇದನ್ನು ಕುದಿಸ್ಬೋದು. ಅದು ಸಹ ಒಳ್ಳೆ ರುಚಿಯನ್ನು ಕೊಡುತ್ತೆ. ಬಟ್ ನಾವಿಲ್ಲಿ ತುಂಬ ಸಿಂಪಲಾಗಿ ತುಂಬ ಬೇಗವಾಗಿ ಆಗಲಿ ಅನ್ನೋದಕ್ಕೋಸ್ಕರ ಈ ಪುಡಿ ಕೊಟ್ಟಿದ್ದನ್ನ ಮಕ್ಕಳು ನಾರ್ಮಲಾಗಿ ತಿನ್ನೋದಿಲ್ಲ, ಅದಕ್ಕೆ ಈ ರೀತಿಯಾಗಿ ಮಾಡಿಕೊಟ್ರೆ ತಿಂತಾರೆ. ನಾವು ಸಹ ಈ ರೀತಿ ಮಾಡಿ ಕೊಡ್ತಾ ಇದ್ದೀವಿ. ನಾವು ಸಹ ಒಂದು ಎರಡು ಮೂರು ಸಲ ಈ ತೆಂಗಿನಕಾಯಿ ಹಾಲನ್ನು ಹಾಕಿ ಸಹ ಮಾಡಿದ್ವಿ, ತುಂಬ ಚೆನ್ನಾಗಿ ಬಂದಿದೆ. ಬಟ್ ಇವಾಗ ಸಿಂಪಲ್ ಆಗಿ ಮಾಡೋದು ಹೇಗೆ ಅಂತೇಳಿ ತೋರಿಸ್ತಾ ಇದ್ದೇವೆ.
ತೆಂಗಿನಕಾಯಿ ಹಾಲು ಹಾಕಿ ಮಾ ರೆಸಿಪಿ ಏನಾದರೂ ಮಾಡಿ ಅಂತ ಹೇಳಿದರೆ ಖಂಡಿತ ಮಾಡಿ ತೋರಿಸ್ತೀವಿ.
ಹೌದು,
ನಾವಿದು ಇವತ್ತು ಅರ್ಜೆಂಟಲ್ಲಿ ಮಾಡುವ, ಏ ಬೇಗ ಬೇಗ ಆಗಬೇಕಲ್ವಾ, ಈಗಿನ ಕೆಲಸದ ಒತ್ತಡದಲ್ಲಿ ನಮಗೆ ಅರ್ಜೆಂಟಾಗಿ ಆಗಬೇಕು ಯಾವುದೇ ಅಡಿಗೆ ಆದರೂ ಏನೇ ಕೆಲಸ ಮಾಡೋದಿದ್ರು, ಅದಕ್ಕೋಸ್ಕರ ಬೇಗವಾಗಿ ತೋರಿಸಿದ್ದು ಮಾಡಿದ್ದು.
ಕರೆಕ್ಟ್. ಈಗ ಇವಳು ಕೂಡ ಕೆಲಸ ಬಿಟ್ಟು ಮನೆ ಬಂದ ನಂತರ ಮಾಡೋದು, ಯಾಕಂತಂದರೆ ಆ ಟೈಮ್ ಇಲ್ಲ.
ಟೈಮ್ ಇಲ್ಲ,
ಮಾಡುವಾಗ ಒತ್ತಡ ಹೇಗಿರುತ್ತೆ, ಎಷ್ಟು ಸ್ಪೀಡ್ ಆಗುತ್ತೆ ಅನ್ನೋದು ನಾವು ಸಹ ನೋಡಬೇಕಾಗಿತ್ತು. ನಾವು ನಿಮ್ಗೆ ಹೇಳುವಾಗ ಅದು ಅನುಭವ ನಮ್ಗಾಗಬೇಕಲ್ವಾ, ಅದಕ್ಕೋಸ್ಕರವಾಗಿ ಕೆಲಸ ಬಿಟ್ಟು ಬಂದ ನಂತರನೇ. ಇವಾಗ ಕತ್ಲಾಗಿದೆ ಆ್ಯಕ್ಚುಲಿ, ಕತ್ಲೆ ಏಳುವರೆ ಆಯ್ತು ಅಂತ ಅಂದ್ಕೊಳ್ತೀನಿ.
ಫುಲ್ ಕತ್ಲಾಗಿದೆ.
ಅದು ಅವಾಗ ನಾವು ಮಾಡ್ತಾಯಿದ್ವಿ. ಇವತ್ತು ಕೆಲಸ ಬಿಟ್ಟು ಬಂದು ಸಹ ಲೇಟ್ ಇವಳು ಬಂದು ಮನೆ ಕೆಲಸ ಎಲ್ಲ ಮಾಡಿ ಇದನ್ನು ರೆಸಿಪಿನ ಸಹ ನಿಮಗೆ ತೋರಿಸ್ಲಿಕ್ಕೆ ಹೊರಟಿದ್ವಿ.
ಹ್ಮ್ ಮತ್ತೆ ಏನಂದ್ರೆ ಸಂಜೆ ಮಾಡಿ ಕುಡಿಬೇಕು, ತುಂಬಾ ಚೆನ್ನಾಗಾಗ್ತದೆ ನೋಡಿ. ಇದಿಷ್ಟು ಕುದಿ ಬಂದ್ರೆ ಸಾಕು.
ಈಗ
ಸೇಮ್ ನಮಗೆ ಪಾಯಸ ಕುಡಿದಾಗೇನೆ ಆಗ್ತದೆ ಫೀಲ್. ಸ್ಮೆಲ್ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಉಂಟು.
ತುಂಬ ಚೆನ್ನಾಗಿ, ಹೌದು, ತುಂಬ ಚೆನ್ನಾಗಾಗತ್ತೆ. ನಾವು ಇದ್ರ ಮುಂಚೆ ಒಂದ್ಸಲ ಇವಳೇ ಮಾಡಿಕೊಟ್ಟಿದ್ದೆ ಆ್ಯಕ್ಚುಲಿ ನನಗದು, ಟೇಸ್ಟ್ ನೋಡಿ ಅಂತಂದ್ಲು. ನೋಡಿದೆ, ನನಗೆ ಏನಂತ ಫಸ್ಟ್ ಅರ್ಥನೇ ಆಗಲಿಲ್ಲ, ಯಾಕಂದ್ರೆ ಅಷ್ಟು ಚೆನ್ನಾಗಿ ಬಂದಿದೆ.
ಅವರಿಗೆ ಗೊತ್ತಿರಲಿಲ್ಲ ಇದು ಎಂತ ಪಾಯಸ ಅಂತ ನಾನು ಮಾಡುವಾಗ.
ಹ್ಞೂ ಆನಂತರ ನಾನು ಹೇಳಿದೆ ಚೆನ್ನಾಗಿದೆ, ಓಕೆ ನಾವು ನಮ್ಮ ಫ್ಯಾಮಿಲಿ ಸಹ ತೋರಿಸೋಣ ಅಂಥೇಳಿ ನಿಮ್ಗೆ ತೋರಿಸ್ತಾ ಇದ್ದೀವಿ.
ತಿಂದು ಮತ್ತೆ
ಒಂದು ಸಣ್ಣ ಪಾತ್ರೆ ಇಟ್ಕೊಂಡಿದ್ದೇವೆ, ಅದಕ್ಕೆ ಒಂದು ಎರಡು ಚಮಚದಷ್ಟು ತುಪ್ಪವನ್ನು ಹಾಕೊಳ್ತಿದ್ದೇವೆ. ತುಪ್ಪ ಕರಗಿದ ಕೂಡಲೇ ನಾವು ಇದಕ್ಕೀಗ ಗೋಡಂಬಿಯನ್ನು ಹಾಕೊಳ್ತಿದ್ದೇವೆ. ಗೋಡಂಬಿ ನೋಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ, ಜಾಸ್ತಿ ಆದರೂ ತೊಂದರೆ ಇಲ್ಲ. ಗೋಡಂಬಿನ ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೀಗ ಸ್ವಲ್ಪ ದ್ರಾಕ್ಷಿನ ಹಾಕೊಳ್ತಿದ್ದೇವೆ. ನೋಡಿ ನೀವು, ದ್ರಾಕ್ಷಿ ಸಹ ಹಾಗೆ ಸ್ವಲ್ಪ ಜಾಸ್ತಿ ಆದರೂ ಏನು ತೊಂದರೆ ಇಲ್ಲ. ಮಕ್ಕಳಿಗೆ ಈ ಗೋಡಂಬಿ ದ್ರಾಕ್ಷಿ ಚಿಕ್ಕದಷ್ಟು ಖುಷಿಯಾಗತ್ತೆ ತಿನ್ನಲಿಕ್ಕೆ. ಮಕ್ಕಳಿಗಂತಲ್ಲ, ನಾವು ಕೂಡ ಹಾಗೇನೆ ಮನೇಲಿ ಯಾವಾಗಲೇ ಪಾಯಸ ಮಾಡಿದ್ರು ಹುಡ್ಕೋದೆ ದ್ರಾಕ್ಷಿ ಗೋಡಂಬಿನ.
ಗೋಡಂಬಿ ದ್ರಾಕ್ಷಿನ ಸಾಕು,
ಓಕೆ, ಇಷ್ಟ ಸಾಕು. ಇದನ್ನೀಗ ನಾವು ಈ ಪಾಯಸಕ್ಕೆ ಹಾಕೋಣ. ನೋಡಿ ಸ್ವಲ್ಪ ಮುಚ್ಚಿಟ್ಬಿಡೋಣ, ಇಲ್ಲಾಂತಂದರೆ ಎಲ್ಲ ಆವಿಯಾಗಿ ಹೋಗುತ್ತೆ.
ಸ್ಮೆಲ್ ಹೋಗ್ತದೆ.
ಹ್ಞೂ ಸ್ನೇಹಿತರೆ, ನಮ್ಮ ಪುಷ್ಟಿ ಪಾಯಸ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂತು. ಇದನ್ನು ನೋಡಲಿಕ್ಕೆ ನಾವು ಒಮ್ಮೆ ಬಾಳೆಹಣ್ಣಿನ ಪಾಯಸವನ್ನು ಮಾಡಿದ್ವಿ. ಹೆಚ್ಚು ಕಮ್ಮಿ ಅದ್ರ ಥರನೇ ಕಾಣುತ್ತೆ.
ಬಾಳೆಹಣ್ಣಿಂದು ಅಲ್ಲ, ಖರ್ಜೂರದ ಪಾಯ.
ಖರ್ಜೂರ ಸರ್ಜೂರ ಖರ್ಜೂರ ಸಹ ಹಾಗೆ ಅಲ್ಲ, ಬಾಳೆಹಣ್ಣು ಸಹ ನಿಂಗೆ ಇದೇ ರೀತಿ ಬರುತ್ತೆ.
ಹಾ, ಆದ್ರೆ ಇದು ಮಾತ್ರ ನಿಮ್ಗೆ ನಿಮ್ಮ ಮನೇಲಿ ಒಮ್ಮೆ ಮಾಡಿ ಕೊಡಿ, ಹಂಡ್ರೆಡ್ ಪರ್ಸೆಂಟ್ ಇದು ನಾವು ಅಂಗಡಿಯಲ್ಲಿ ಅಂಗನವಾಡಿಯಲ್ಲಿ ಸಿಗುವ ಪುಷ್ಟಿ ಹುಡಿಯಿಂದ ಮಾಡಿದಂತ ಯಾರು ಹೇಳಲ್ಲ, ಅಷ್ಟು ಚೆನ್ನಾಗಾಗ್ತದೆ.
ಖರ್ಜೂರ ಪಾಯಸ ಸಹ ಇದೇ ರೀತಿ. ಅದು ನಿಜ.
ಚೆನ್ನಾಗಿ.
ತುಂಬ ಜನ ಕೇಳಿದ್ರು ಬೇರೆ ಬೇರೆ ರೆಸಿಪಿಗಳನ್ನ ಮಾಡಿ ತೋರಿಸಿ ಅಂತೇಳಿ. ಈ ಮಳೆ ಬರುವಾಗ ಈ ರೀತಿಯಾಗಿ ಬಿಸಿ ಬಿಸಿ ಒಂದು ಕುಡಿದ್ರೆ ತುಂಬ ಖುಷಿ ಅನ್ಸುತ್ತೆ, ಮೈ ಸಹ ಬೆಚ್ಚಗಾಗತ್ತೆ. ಈಗ ನನ್ನ ಮಗನಿಗೆ ಕೊಡ್ತಾ ಇದ್ದಾಳೆ, ನೋಡೋಣ ಒಂದು ರಿಯಾಕ್ಷನ್ ಹೇಗಿರುತ್ತೆ ಅನ್ನೋದು.
ನಮ್ಮೊಂದು ವೈತ ಶೋಕುನ್ ಬಾರಿ.
ಏ ಸತ್ಯ ಹೋಯ್ತಾ ಅಂತ ಅಂದೆ, ನಾನೊಂಚೂರು ಕೊರ್ಪೆ, ಇವು ಗೆಸ್ ಮಾಡ್ಲೆ.
ಹ್ಮ್
ಬಿಸಿ ಇದೆ, ತಾಯಿ ಊದಿ ಊದಿ ಮಗನಿಗೆ ಕೊಡ್ತಿರುವುದು.
ಹೋಯ್ತಾ
ಅಜ್ಜಿ.
ಎಡೆಂಡ ಸತ್ಯ ಎಡೆಂಡತೆ ಬಾಬಾಗ ಫುಡ್ ದಿಕ್ಕುನತೆ ಪುಷ್ಟಿ ಕೊಡಿತ ಉಂಡೆ ಪೂರ ತಿನ್ಪಾರತ ಆಯ್ತಾನೆ
ಹ್ಮ್
ಓಕೆ, ತುಳು ಅರ್ಥ ಆಗದಿದ್ದರೆ ನಾನು ಹೇಳ್ತಾ ಇದ್ದೇನೆ. ಆ್ಯಕ್ಚುಲಿ ಅವಳು ಹೇಳಿದ್ದು ಈ ಪುಷ್ಟಿ ಪುಡಿ ಸಿಗತ್ತಲ್ಲ ಅದ್ರದ್ದಂತೇಳಿ. ಆ್ಯಕ್ಚುಲಿ ನಾವು ಇದನ್ನು ಉಂಡೆ ಮಾಡಿ ಕೊಡ್ತೀವಿ ಇವರಿಗೆ, ಅದರದ್ದು ಅಂತೇಳಿ ಅವಳು ಹೇಳ್ತಿದ್ದಾಳೆ.
ಬೆಚ್ಚಂಡ
ಟೇಸ್ಟ್ ಹೇಗುಂಟು?
ಚಂದ ಉಂಟು.
ಏನು ತಿಂದಾಗ ಆಗ್ತಾನೆ ನಿನಗೆ?
ಪಾಯಸ.
ಹ್ಞೂ ಹ್ಞೂ ಚಂದಂಟಾ?
ಪಾಯಸ.
ಓಕೆ. ಇನ್ನು ಅವಳಿಗೆ ಕೊಡೋಣ ಅಂತ ಹೇಳಿದ್ರೆ ಅವಳು ನಿದ್ದೆ ಮಾಡಿದಾಳೆ ನೋಡಿ, ಅದ್ರ ನಡುವಲ್ಲಿ ಇವಳು ಸಹ ತಿಂತಿದ್ದಾಳೆ. ಹೇಗುಂಟು ಟೇಸ್ಟ್ ಹೇಗುಂಟು ಹೇಳು?
ನಾನೇ ಮಾಡಿ ನಾನೇ ತಿನ್ನುದಲ್ಲ, ಚೆನ್ನಾಗುಂಟು. ನಾನೇ ಮಾಡಿದ್ದಲ್ಲ, ಹಂಡ್ರೆಡ್ ಪರ್ಸೆಂಟ್ ಮಾಡಿ ನೋಡಿ, ಇಷ್ಟ ಆಗ್ತದೆ. ಏನಂತಂದ್ರೆ ಹಾ ತೆಂಗಿನ ಹಾಲು ಹಾಕಿ ಬೇಕಾದ್ರೆ ಮಾಡಿ, ಅದು ಸಹ ಸೂಪರ್ ಆಗಿ ಆಗ್ತದೆ. ಇದು ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದ್ದು, ತೆಂಗಿನ ಹಾಲು ತೆಕ್ಕೊಂಡು ರಾಮಾಯಣ ಮಾಡೋದಕ್ಕಿಂತ ಇದು ಬೇಗ ಆಗ್ತದೆ. ಗೊತ್ತಾಗಲ್ಲ ಇದಕ್ಕೆ ಎಂತ ಹಾಕಿದ್ದೇವೆ ಇಲ್ಲ ಅಂತ.
ಆ್ಯಕ್ಚುಲಿ ನಮ್ಮ ಲಾಸ್ಟ್ ಮಾಡಿದ್ವಲ್ಲ ನಾವು ಉಂಡೆ ಮತ್ತು ಉಂಡೆ ಮಾಡಿದ್ವಲ್ಲ, ಅದಕ್ಕೆ ತುಂಬ ಜನ ಕಮೆಂಟ್ ಹಾಕಿದ್ರು, ಇಷ್ಟು ಟೈಮ್ ನಮ್ಗೆ ಗೊತ್ತಿರಲಿಲ್ಲ, ನಾವು ಬಿಸಾಡ್ತಾ ಇದ್ವಿ ಅಂತ ಹೇಳಿ.
ಹ್ಮ್ ಹ್ಮ್ ಪುಷ್ಟಿ ಹುಡಿಯಲ್ಲಿ ತುಂಬಾ ವೆರೈಟಿ ಮಾ ತಿಂಡಿ ಮಾಡ್ಲಿಕ್ಕೆ ಆಗ್ತದೆ ಗೊತ್ತಿ.
ಓಕೆ,
ನಾನು ಇನ್ನು ಖಂಡಿತ ಅದನ್ನು ತೋರಿಸ್ತೀವಿ ನಾವು. ನಾವು ಆಲ್ಮೋಸ್ಟ್ ಈಗ ಮಾಡ್ತಾ ಇದೀವಿ. ಅದರಲ್ಲಿ ದೋಸೆ ಮಾಡ್ಲಿಕ್ಕೆ ಆಗ್ತದೆ, ಮತ್ತೆ ರೊಟ್ಟಿ ತರ ಕೈಯಲ್ಲಿ ತಟ್ಟಿ ಅದು ಮಾಡ್ಲಿಕ್ಕೆ ಆಗ್ತದೆ. ವೇಸ್ಟ್ ಮಾಡಬೇಡಿ, ಯಾಕಂದ್ರೆ ತುಂಬಾ ಒಳ್ಳೇದುಂಟು. ಹುಡಿ ಸಿಗ್ತದಲ್ವಾ ಅಂಗನವಾಡಿಯಲ್ಲಿ ಮಕ್ಕಳಿಗೆ, ತುಂಬಾ ಚೆನ್ನಾಗಿದೆ. ಹ್ಮ್ ಆ ತುಂಬಾ ಒಳ್ಳೇದು ಆರೋಗ್ಯಕ್ಕೆ.
ಆರೋಗ್ಯಕ್ಕೂ ಒಳ್ಳೆಯದು. ಆ್ಯಕ್ಚುಲಿ ಅದನ್ನು ಮಕ್ಕಳಿಗೆ ಕೊಡೋದೇ ಏನ ಯಾಕಂತಂದರೆ ಏನಾದರೂ ದೇಹದಲ್ಲಿ ಪೋಷಕಾಂಶ ಕಮ್ಮಿ ಇದ್ರೆ ಸಿಗಲಿ ಅಂತ ಅನ್ನೋಗೋಸ್ಕರವಾಗಿ.
ಹ್ಮ್ ನಾವು ಅಂಗಡಿಯಿಂದ ಅಮೌಂಟ್ ತುಂಬಾ ಹಣ ಎಲ್ಲ ಖರ್ಚು ಮಾಡಿ ತರ್ತೇವೆ, ಇದು ಫ್ರೀಯಾಗಿ ಸಿಗ್ತದೆ. ವೇಸ್ಟ್ ಮಾಡಬೇಡಿ, ಒಮ್ಮೆ ಟ್ರೈ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ರಿಸಲ್ಟ್ ಗೊತ್ತಾಗ್ತದೆ. ಮತ್ತೆ ಕೆಲವರಿಗೆ ಇದು ದೇಹಕ್ಕೆ ಹಿಡಿದ್ರೆ ತುಂಬ ಕೆಲವರು ದಪ್ಪನೂ ಆಗ್ತಾರೆ ಸಪುರಿದ್ದವರು.
ಇದು ಕೇವಲ ಮಕ್ಕಳಿಗಂತಲ್ಲ, ಹೆಣ್ಮಕ್ಳಿಗೂ ತುಂಬ ಒಳ್ಳೆಯದು.
ಹ್ಮ್
ಯಾಕೆ ಮಂತ್ಲಿ ಮಂತ್ಲಿ ಪೀರಿಯಡ್ಸ್ ಆಗೋ ಟೈಮಲ್ಲೇ
ಹ್ಮ್ ಪೀರಿಯಡ್ಸ್ ಟೈಮಲ್ಲಿ ಅವರಿಗೂ ತುಂಬ ಒಳ್ಳೇದು. ನಾನು ನಾವಿಲ್ಲಿ ಆಲ್ಮೋಸ್ಟ್ ನಾವು ಡೈಲಿ ಮಾಡ್ತೇವೆ. ಅದಕ್ಕೆ ನಂಗೆ ಅಂಗನವಾಡಿ ಟೀಚರ್ ಹೇಳ್ತಾರೆ, ನೀವು ನೀವು ಒಬ್ಬರೇ ವೇಸ್ಟ್ ಮಾಡ್ ಮಾಡುದಿಲ್ಲ, ಕೊಂಡೋಗಿ ಉಡಿ ಅಂತ. ನಾವು ತನ್ ಎರಡು ಪ್ಯಾಕೆಟ್ ತಂದೇ ತರ್ತೀವಿ ಮಂತ್ಲಿ, ಉಂಡೆ ಮಾಡಿ ಅವಳ ಮಗಳಿಗೆ ಕೊಡ್ತೇವೆ. ಅವಳು ಒಮ್ಮೊಮ್ಮೆ ಮಕ್ಕಳದ್ದು ಹೇಗೆ ಅಂತ ಗೊತ್ತಲ್ವ, ಮನಸ್ಸಿದ್ರೆ ತಿಂತಾರೆ, ಇಲ್ಲಾಂದ್ರೆ ಇಲ್ಲ. ಹಾಗೆ
ಹಂಗೆ ಟೀಚರ್ ಹೇಳ್ತಾ ಇದ್ರು, ತುಂಬ ಜನ ಹೇಳ್ ಏನು ಹೇಳ್ತಾರೆ, ನಾವು ಬೇಡ ಇಲ್ಲೇ ಇರಲಿ ಅಂತ ಹೇಳ್ತಾರಂತೆ.
ಹಾ
ಬಟ್ ಅವ್ರಿಗೆ ಇಟ್ಕೊಳ್ಳೋ ಹಾಗಿಲ್ಲ, ಅದಕ್ಕೋಸ್ಕರ ಫೋರ್ಸ್ಫುಲ್ಲಿ ಕೊಟ್ಟು ಕಳಿಸ್ತಾರಂತೆ. ತಗೊಂಡು ಹೋದವ್ರು ಯೂಸ್ ಮಾಡ್ತಾರೋ ಬಿಸಾಡ್ತಾರೋ ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಬಿಸಾಡ್ಬೇಡಿ, ಟ್ರೈ ಮಾಡಿ ನೋಡಿ. ನೀವು ಅಂಗಡಿಯಲ್ಲಿ ಹಣ ಕೊಟ್ಟು ಅಷ್ಟಷ್ಟು ತಂದು ಮಾಡೋದಕ್ಕಿಂತ ಇದು ನಮ್ಗೆ ಫ್ರೀಯಾಗಿ ಸಿಗ್ತದಲ್ವ, ಒಮ್ಮೆ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ನೀವು ಇಷ್ಟಪಡ್ತೀರಾ.
ಹಾಗೆ ನಿಮ್ಗೆ ಹೇಗಾಯ್ತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ, ನಮ್ಗೆ ಸಹ ಗೊತ್ತಾಗತ್ತೆ.
ಹ್ಮ್
ಹಾಗೆ ನಿಮ್ಗೆ ಏನಾದರೂ ಹೊಸ ರೆಸಿಪಿ ಗೊತ್ತಿದ್ರೆ
ನಮ್ಗೆ ತಿಳಿಸಿ, ಯಾಕಂದ್ರೆ ನಮ್ಗೆ ಗೊತ್ತಿಲ್ಲ ಕೆಲವೊಂದು. ನಮ್ಗೆ ಇದು ಗೊತ್ತಿರೋದನ್ನ ನಾವು ನಿಮ್ಗೆ ಮಾಡಿ ತೋರಿಸಿದ್ದೀವಿ. ನಾವು ನಿಮ್ಗೆ ಡೈರೆಕ್ಟ್ ಆಗಿ ಮಾಡಿ ತೋರಿಸಿಲ್ಲ, ಫಸ್ಟ್ ನಾವು ಟ್ರೈ ಮಾಡಿ ನೋಡಿರ್ತೀವಿ, ಆಲ್ಮೋಸ್ಟ್ ಒಂದ್ ಎರಡು ಮೂರು ಸಲ ಮಾಡಿ ನೋಡಿ ಆದ್ಮೇಲೆ ನಿಮ್ಗೆ ಮಾಡಿ ತೋರಿಸ್ತೀವಿ.
ಸ್ನೇಹಿತರೆ ನೋಡಿದ್ರಲ್ಲ, ಇದಿಷ್ಟು ಈ ಪುಷ್ಟಿ ಪುಡಿಯನ್ನು ಉಪಯೋಗ ಮಾಡಿಕೊಂಡು ನಾವು ಮಾಡುವಂಥ ಪಾಯಸದ ರೆಸಿಪಿಯಾಗಿತ್ತು.
ರೆಸಿಪಿ ತುಂಬ ಸಿಂಪಲ್ ಆಗಿದೆ ಅಲ್ವಾ? ಮಕ್ಕಳಿಗೆ ಮಾಡಿಕೊಡಿ, ತುಂಬಾ ಚೆನ್ನಾಗಾಗತ್ತೆ. ಆ್ಯಕ್ಚುಲಿ ನಾವು ಸಹ ಸಣ್ಣದೊಂದು ಮಿಸ್ಟೇಕ್ ಮಾಡಿದ್ವಿ. ಎಲ್ಲಿ ಅಂತಂದರೆ, ಪಾಯಸ ಅಂದಾಗ ನಾವು ಅದಕ್ಕೆ ಏಲಕ್ಕಿ ಅಥವಾ ಲವಂಗವನ್ನು ಹಾಕ್ತೀವಿ. ಬಟ್ ನಾವು ಮಾಡುವಂತಹ ಅರ್ಜೆನ್ಸಿಯಲ್ಲಿ ಈ ಲವಂಗ ಮತ್ತು ಏಲಕ್ಕಿಯನ್ನು ಹಾಕೋದನ್ನ ಮರ್ತಿದ್ದೀವಿ. ನೀವು ಸ್ವಲ್ಪ ಸ್ಮೆಲ್ ಬೇಕು ಅಂತಂದರೆ ನೀವು ಅದನ್ನ ಹಾಕ್ಬೋದು. ರುಚಿಯಲ್ಲಿ ಏನು ನಿಮಗೆ ಡಿಫ್ರೆನ್ಸ್ ಬರೋದಿಲ್ಲ, ಆದರೆ ಸ್ವಲ್ಪ ಪರಿಮಳ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಒಂದು ಬಿಟ್ಟರೆ ಬೇರೆ ತುಂಬ ಚೆನ್ನಾಗಾಗಿ ಬಂದಿದೆ. ನಾವಿದು ಮೊದಲಂತ ಇದ್ರ ಮುಂಚೆನೂ ಸಹ ಮಾಡಿದ್ದೀವಿ. ಆಲ್ರೆಡಿ ನಾವು ವಿಡಿಯೋದಲ್ಲಿ ಸಹ ನಿಮ್ಗೆ ಹೇಳಿದ್ದೀವಿ. ತುಂಬ ಸಲ ಮಾಡಿ ಕುಡಿದಿದ್ದೀವಿ. ತುಂಬ ಚೆನ್ನಾಗಿ ಅನಿಸುತ್ತೆ, ಮಕ್ಕಳಿಗೂ ಸಹ ತುಂಬ ಖುಷಿ ಆಗತ್ತೆ, ತುಂಬ ಚೆನ್ನಾಗಿ ತಿಂತಾರೆ. ನೀವು ಪ್ರತಿದಿನ ಒಂದೇ ರೀತಿಯಲ್ಲಿ ಮಾಡ್ಲಿಕ್ಕೆ ಹೋಗಬೇಡಿ. ಈ ಪುಡಿಯನ್ನು ಉಪಯೋಗ ಮಾಡಿಕೊಂಡು ನಾವು ಬೇರೆ ಬೇರೆ ರೀತಿಯ ರೆಸಿಪಿಗಳನ್ನ ಮಾಡ್ಬೋದು. ಒಂದೊಂದನ್ನು ಮಾಡಿ ಕೊಡ್ತಾ ಇರಿ, ಪ್ರತಿ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಎನಿವೆ ಸ್ನೇಹಿತರೆ, ಇವತ್ತಿನ ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಇಷ್ಟ ಆಗಿದ್ರೆ ಅಂದರೆ ಡಿಸ್ಲೈಕ್ ಕೊಟ್ಬಿಡಿ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮಗೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ, ಒಂದೊಳ್ಳೆ ರೆಸಿಪಿ ಅಥವಾ ಒಂದೊಳ್ಳೆಯ ಗಿಡಮೂಲಿಕೆ ಅಥವಾ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಜೊತೆ. Thank you, bye bye, ನಮಸ್ಕಾರ.